ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ನಿನ್ನೆಯಿಂದ ಒಂದು ವಿಡಿಯೋ ಸಾಮಾಜಿಕ ಜಾಲತಾಣವನ್ನ ಪೂರ್ಣ ಪ್ರಮಾಣದಲ್ಲಿ ಆಕ್ರಮಿಸಿಕೊಂಡು ಬಿಟ್ಟಿದೆ. ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ನೀವು ಸೋಷಿಯಲ್ ಮೀಡಿಯಾವನ್ನ ಸ್ಕ್ರಾಲಿಂಗ್ ಮಾಡುವಾಗ ದಿನಕ್ಕೆ ಹತ್ತಾರು ಬಾರಿ ಆ ವಿಡಿಯೋ ಸಿಗ್ತಿರಬಹುದು. ಆ ವಿಡಿಯೋ ಬೇರೆ ಯಾವುದು ಅಲ್ಲ, ಮುಖೇಶ್ ಅಂಬಾನಿ ಕಣ್ಣೀರು ಹಾಕ್ತಿರುವಂತ ವಿಡಿಯೋ. ಮುಖೇಶ್ ಅಂಬಾನಿ ನಿಮ್ಮೆಲ್ರಿಗೂ ಕೂಡ ಗೊತ್ತಿರುವ ಹಾಗೆ ಇಡೀ ಜಗತ್ತಿಗೆ ಅತ್ಯಂತ ಶ್ರೀಮಂತ ವ್ಯಕ್ತಿ. ಮನಸ್ಸು ಮಾಡಿದ್ರೆ ಸ್ವರ್ಗವನ್ನೇ ಭೂಮಿ ಮೇಲೆ ಸೃಷ್ಟಿಸುವಂತಹ ಕುಬೇರ, ಯಾವುದಕ್ಕೂ ಕೂಡ ಕಡಿಮೆ ಇಲ್ಲ. ಇಂತಹ ಮುಖೇಶ್ ಅಂಬಾನಿ ಕಣ್ಣೀರು ಹಾಕಿದಾಗ ಸಹಜವಾಗಿ ಆ ವಿಡಿಯೋ ವೈರಲ್ ಆಗೋದಿಕ್ಕೆ ಶುರುವಾಯಿತು. ಇಷ್ಟು ದೊಡ್ಡ ಶ್ರೀಮಂತನಿಗೆ, ಇಡೀ ದೇಶದ ಪ್ರಮುಖ ಗಣ್ಯ ವ್ಯಕ್ತಿಗೆ ಅಂತಹ ನೋವು ಸಂಕಟ ಏನಿದೆ ಅಂತ ಮುಖೇಶ್ ಅಂಬಾನಿ ಕಣ್ಣೀರು ಹಾಕೋದಿಕ್ಕೆ ಕಾರಣ ಅವರ ಮಗ ಆಗಿರುವಂತ Anant ambani ಅವರ ಭಾವುಕ ಮಾತು. Anant ambani ತನಗಿರುವಂತ ಆರೋಗ್ಯ ಸಮಸ್ಯೆಯನ್ನ ಹೇಳ್ಕೊಳ್ತಾ ಇದ್ದ ಹಾಗೆ ಆ ಮಗನ ಆರೋಗ್ಯ ಸಮಸ್ಯೆಯ ವಿಚಾರವನ್ನ ಕೇಳಿ ಮುಖೇಶ್ ಅಂಬಾನಿ ಕಣ್ಣೀರು ಹಾಕೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಆ ಕಾರಣಕ್ಕಾಗಿ ವಿಡಿಯೋ ವೈರಲ್ ಆಗ್ತಾ ಇದೆ. ಬಂಧುಗಳೇ, ಹಾಗಾದ್ರೆ ಅನಂತ ಅಂಬಾನಿಗೆ ಇರುವಂತ ಆ ಆರೋಗ್ಯ ಸಮಸ್ಯೆ ಏನು, ಅದು ಕುಟುಂಬವನ್ನ ಎಷ್ಟರ ಮಟ್ಟಿಗೆ ಬಾಧಿಸಿತ್ತು ಎನ್ನುವಂಥ ಸಂಗತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಕಾರಣ, ಅನಂತ ಅಂಬಾನಿಯವರ ಆರೋಗ್ಯ ಸಮಸ್ಯೆಯ ವಿಚಾರ ಗೊತ್ತಿಲ್ಲದಂತ ಕಾರಣಕ್ಕಾಗಿ ಒಂದಷ್ಟು ಮಂದಿ ಅನಂತ ಅಂಬಾನಿಯವರನ್ನ ಅಪಹಾಸ್ಯ ಮಾಡ್ತಾ ಇದ್ದಾರೆ. ಇಷ್ಟು ತೂಕ ಇದ್ದಂಥ ಮನುಷ್ಯ ತೂಕವನ್ನ ಇಳಿಸ್ಕೊಂಡು ಬಿಟ್ರು, ಅದಾದ ಬಳಿಕ ಮತ್ತೊಮ್ಮೆ ವೆಯ್ಟ್ ಗೇನ್ ಆಗ್ತಾ ಇದೆ, ನೋಡಿ ಆ ಮನುಷ್ಯನ ದೇಹ ಹಾಗಿದೆ ಹೀಗಿದೆ ಅಂತ ಒಂದಷ್ಟು ಮಂದಿ ಅಪಹಾಸ್ಯ ಮಾಡ್ತಾ ಇದ್ದಾರೆ. ಹಾಗಾದ್ರೆ Anant ambani ದೇಹದ ತೂಕ ದಿನೇ ದಿನೇ ಜಾಸ್ತಿ ಆಗ್ತಿರೋದಕ್ಕೆ ಕಾರಣ ಏನು? ಬರೋಬ್ಬರಿ ನೂರ ಎಂಟು ಕೆಜಿ ತೂಕವನ್ನ ಇಳಿಸ್ಕೊಂಡಿದ್ರು, ಆದ್ರೆ ಮತ್ತೊಮ್ಮೆ ಇದೀಗ ತೂಕ ವಿಪರೀತವಾಗಿ ಜಾಸ್ತಿ ಆಗ್ತಾ ಇದೆ. ಹಾಗಾದ್ರೆ ಅಂತಹ ಆರೋಗ್ಯ ಸಮಸ್ಯೆ ಏನವರನ್ನ ಕಾಡ್ತಾ ಇದೆ, ಅದಕ್ಕೆ ಸಂಬಂಧಪಟ್ಟಂತ ಒಂದಷ್ಟು ಡೀಟೇಲ್ಸ್ ಅನ್ನ ಗಮನಿಸ್ತಾ ಹೋಗೋಣ. ಜೊತೆಗೆ ತುಂಬಾ ಜನರ ಕುತೂಹಲ ಏನಪ್ಪಾ ಅಂದ್ರೆ ಅನಂತ್ ಅಂಬಾನಿಯನ್ನ ಮದುವೆ ಆಗ್ತಿರುವಂತ ಈ Radhika merchant ಯಾರು ಅಂತ. Anant ambani ಮತ್ತೆ Radhika merchant ಫೋಟೋವನ್ನ ನೋಡಿದಂಥವ್ರು ಅಲ್ಲೂ ಕೂಡ ಅಪಹಾಸ್ಯ ಕುಹಕವನ್ನ ಮಾಡ್ತಿದ್ದಾರೆ. ಈ ಜೋಡಿ ಮಿಸ್ ಮ್ಯಾಚ್ ಆಗಿದೆ, ಈ ಜೋಡಿ ನೋಡೋದಿಕ್ಕೂ ಕೂಡ ಚೆನ್ನಾಗಿಲ್ಲ, Radhika merchant Anant ambani ಅವರನ್ನ ಹಣಕ್ಕೋಸ್ಕರ ಮದುವೆ ಆಗ್ತಿರಬಹುದು ಅಂತ. ಹಾಗಾದ್ರೆ ಅಸಲಿ ವಿಚಾರ ಏನು, ಈ Radhika merchant ಯಾರು, ಆ ಎಲ್ಲ ಸಂಗತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಬಂಧುಗಳೇ, ನಾನಿಲ್ಲಿ Anant ambani ಬಾಡಿ ಶೇಮಿಂಗ್ ಮಾಡ್ತಾ ಇಲ್ಲ, ಅಥವಾ ಅವರ ದೇಹಕ್ಕೆ ಸಂಬಂಧಪಟ್ಟ ಹಾಗೆ ಅಪಹಾಸ್ಯವನ್ನ ಮಾಡ್ತಾ ಇಲ್ಲ, ಅವ್ರ ದೇಹ ಹಾಗಿದೆ ಹೀಗಿದೆ ಅಂತ ಕುಹಕದ ಮಾತನ್ನ ಆಡ್ತಾ ಇಲ್ಲ. ಈ ವಿಡಿಯೋವನ್ನ ಮಾಡೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ ಒಂದು ಸ್ಪಷ್ಟವಾದಂಥ ಸಂದೇಶವನ್ನ ಈ ವಿಡಿಯೋ ಮೂಲಕ ಸಾರಬೇಕಾಗಿದೆ. ಅದೇನಪ್ಪಾ ಅಂದ್ರೆ ಬಂಧುಗಳೇ, ಹಣವಿದ್ದ ಮಾತ್ರಕ್ಕೆ ನಾವೆಲ್ಲವನ್ನು ಕೊಂಡ್ಕೊಳ್ಳೋಕೆ ಸಾಧ್ಯವೇ ಇಲ್ಲ. ನಾವು ಅಂದ್ಕೊಳ್ತೀವಿ ಹಣವೇ ನೆಮ್ಮದಿ, ಹಣವೇ ಖುಷಿ, ಹಣವೇ ಆರೋಗ್ಯ ಅಂತ. ಅಲ್ವೇ ಅಲ್ಲ. ಒಮ್ಮೊಮ್ಮೆ ನಮಗೆ ಅನ್ಸೋಕ್ ಶುರುವಾಗತ್ತೆ ಈ ಆರೋಗ್ಯಕ್ಕಿಂತ ಯಾವುದೂ ಮುಖ್ಯ ಇಲ್ಲ ಅಂತ. ಇದೀಗ ಅಂಬಾನಿ ಕುಟುಂಬದಲ್ಲೂ ಕೂಡ ಹಾಗೆ ಆಗಿಬಿಟ್ಟಿದೆ. ಬಂಧುಗಳೇ, ಹಣ ಇದ್ದ ಮಾತ್ರಕ್ಕೆ ನಾವು ನೆಮ್ಮದಿಯನ್ನ ಕೊಂಡ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ಹಣವಿದ್ದ ಮಾತ್ರಕ್ಕೆ ನಾವು ಸಂತೋಷವನ್ನ ಪರ್ಚೇಸ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಣವಿದ್ದ ಮಾತ್ರಕ್ಕೆ ಆರೋಗ್ಯ ಸಮಸ್ಯೆ ಆದಾಗ ಬೆಸ್ಟ್ ಟ್ರೀಟ್ಮೆಂಟ್ ಕೊಡಿಸ್ಬೋದು. ಹಾಗಂದ ಮಾತ್ರಕ್ಕೆ ಹಣದಿಂದಲೇ ಆರೋಗ್ಯ ಸಮಸ್ಯೆನ ಪೂರ್ತಿ ನಾವು ಕಡಿಮೆ ಮಾಡ್ತೀವಿ ಅಂತ ಹೇಳೋದಕ್ಕೆ ಸಾಧ್ಯವೇ ಇಲ್ಲ.
ಹೀಗಾಗಿ ನಾವು ಅರಿತುಕೊಳ್ಳಬೇಕಾದಂಥ ಸತ್ಯ ಏನಪ್ಪಾ ಅಂದ್ರೆ ಹಣವೇ ಎಲ್ಲವೂ ಅಲ್ಲ ಅಂತ. ಮುಖೇಶ್ ಅಂಬಾನಿಗೆ ಯಾವುದೂ ಕಡಿಮೆ ಇಲ್ಲ, ಆದ್ರೆ ಮಗನ ಆರೋಗ್ಯ ಸಮಸ್ಯೆಯನ್ನ ಸರಿ ಮಾಡೋದಕ್ಕೆ ಮಾತ್ರ ಸಾಧ್ಯ ಆಗ್ತಿಲ್ಲ. ಅದಕ್ಕೆ ಸಂಬಂಧಪಟ್ಟ ಒಂದಷ್ಟು ಸಂಗತಿಯನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಸದ್ಯ ಎಲ್ಲ ಕಡೆಗಳಲ್ಲೂ ಕೂಡ ಸದ್ದು ಮಾಡ್ತಿರುವಂತಹ ವಿಚಾರ ಅಂದ್ರೆ ಅದು Anant ambani ಹಾಗೆ Radhika merchant ಅವರ ಮದುವೆಯ ಸಂಗತಿ. ವಿವಾಹ ಪೂರ್ವ ಕಾರ್ಯಕ್ರಮ ಗುಜರಾತ್ನ ಜಾಮ್ನಗರದಲ್ಲಿ ನಡೀತಾ ಇದೆ. ದೇಶದ ಗಣ್ಯಾತಿ ಗಣ್ಯರೆಲ್ಲರೂ ಕೂಡ, ದೇಶದ ಗಣ್ಯಾತಿ ಗಣ್ಯರಂದ್ರೂ ತಪ್ಪಾಗತ್ತೆ, ಇಡೀ ಜಗತ್ತಿನ ಸೆಲೆಬ್ರಿಟಿಗಳು, ಗಣ್ಯರು, ಉದ್ಯಮಿಗಳು, ರಾಜಕಾರಣಿಗಳು ಎಲ್ಲರೂ ಕೂಡ ಇದೀಗ ಜಾಮ್ನಗರದಲ್ಲಿ ಬೀಡು ಬಿಟ್ಟಿದ್ದಾರೆ. ಅತ್ಯಂತ ಅದ್ಧೂರಿ ಕಾರ್ಯಕ್ರಮ ನಡೀತಾ ಇದೆ. ಮದುವೆಗೆ ಸಾವಿರಾರು ಕೋಟಿಯಷ್ಟು ಹಣವನ್ನ ಖರ್ಚು ಮಾಡ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ಆ ಮದುವೆ ಇಡೀ ದೇಶದ ಗಮನ ಸೆಳೀತಾ ಇದೆ. ಅವರು ದುಡ್ಡು, ಅವರ ಎಂಜಾಯ್ಮೆಂಟ್ ಏನು ಬೇಕಾದ್ರೂ ಮಾಡ್ಕೊಳ್ಳಿ. ಆದ್ರೆ ಮದುವೆ ಸಂದರ್ಭದಲ್ಲಿ ಗಮನ ಸೆಳೆದಂತ ಸಂಗತಿ ಅಂದ್ರೆ ಅದೇ ಅಂಬ ಮುಖೇಶ್ ಅಂಬಾನಿಯವರ ಆ ಕಣ್ಣೀರಿನ ವಿಚಾರ. ನಿನ್ನೆ Anant ambani ವೇದಿಕೆ ಮೇಲೆ ಮಾತನಾಡುವ ಸಂದರ್ಭದಲ್ಲಿ ಅವರ ಅಪ್ಪ ಅಮ್ಮ ಆರೋಗ್ಯ ಸಮಸ್ಯೆ ಇದೆಲ್ಲವನ್ನು ಕೂಡ ನೆನಪು ಮಾಡ್ಕೊಳ್ತಾ ಹೋಗ್ತಾರೆ. ಅವ್ರು ಹೇಳ್ತಾ ಹೋಗ್ತಾರೆ, ನನ್ನ ಜೀವನ ಹೂವಿನ ಹಾಸಿಗೆ ಆಗಿರ್ಲಿಲ್ಲ, ನನಗೂ ಆರೋಗ್ಯ ಸಮಸ್ಯೆ ಇತ್ತು, ವಿಪರೀತ ಬಾಧಿಸ್ತಾ ಇತ್ತು. ಆದ್ರೆ ನನ್ನ ಅಪ್ಪ ಅಮ್ಮ ಅದು ನನಗೆ ಗೊತ್ತಾಗದ ರೀತಿಯಲ್ಲಿ ಮಾಡಿಬಿಟ್ರು ಅಂತ. ಈ ಮಾತನ್ನು ಹೇಳ್ತಿದ್ದಾಗೆ ಮುಖೇಶ್ ಅಂಬಾನಿ ಅವರಿಗೆ ಕಣ್ಣೀರನ್ನ ತಡ್ಕೊಳ್ಳೋಕೆ ಸಾಧ್ಯ ಆಗ್ಲಿಲ್ಲ. ಸಾರ್ವಜನಿಕವಾಗಿ ಅವರು ಕಣ್ಣೀರು ಹಾಕಿದ್ದು ಪ್ರಥಮ ಬಾರಿಗೆ ಅನ್ಸುತ್ತೆ, ಅದು ಕೂಡ ಮಗನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಹಾಗೆ ಕಣ್ಣೀರು ಹಾಕ್ತಾ ಇದ್ದ ಹಾಗೆ ಎಲ್ರಿಗೂ ಕೂಡ ಕುತೂಹಲ ಶುರುವಾಗ್ಬಿಡ್ತು, ಅನಂತ್ ಅಂಬಾನಿಗೆ ಏನಾಯ್ತು ಅಂತ. ಬಂಧುಗಳೇ, Anant ambani ಮುಖೇಶ್ ಅಂಬಾನಿಯವರ ಕಿರಿಯ ಪುತ್ರ. ಒಟ್ಟು ಮೂವರು ಮಕ್ಕಳು, ಓರ್ವ ಹೆಣ್ಣು ಮಗಳು, ಇಬ್ಬರು ಗಂಡು ಮಕ್ಕಳು. ಅದರಲ್ಲಿ ಅನಂತ್ ಅಂಬಾನಿಯೇ ಕಿರಿಯ ಪುತ್ರ. Anant ambani ಸದ್ಯ ರಿಲಯನ್ಸ್ ಎನರ್ಜಿ ಬಿಸ್ನೆಸ್ನ ಡೈರೆಕ್ಟರ್ ಕೂಡ ಹೌದು. ಜೊತೆಗೆ ಈ Mumbai Indians I P L team ಇದೆಯಲ್ಲ, ಅದನ್ನು ಕೂಡ ಅವರೇ ಮ್ಯಾನೇಜ್ ಮಾಡ್ತಿದ್ದಾರೆ. ಬೇರೆ ಬೇರೆ ಒಂದಷ್ಟು ಬಿಸ್ನೆಸ್ ಅಂತದೆಲ್ಲವನ್ನೂ ಕೂಡ ನೋಡ್ಕೊಳ್ತಿದ್ದಾರೆ. ಒಳ್ಳೆ ಎಜುಕೇಶನ್ ಬ್ಯಾಕ್ಗ್ರೌಂಡ್ ಎಲ್ಲವೂ ಕೂಡ ಇದೆ. ಜೊತೆಗೆ ಉದ್ಯಮದಲ್ಲೂ ಕೂಡ ತಂದೆ ತಾಯಿಗೆ ಅವರು ಸಾಥನ್ನ ಕೊಡ್ತಾ ಇದ್ದಾರೆ. ಹೀಗಿರುವಂಥ ಸಂದರ್ಭದಲ್ಲೇ Anant ambani ಇಡೀ ದೇಶದ ಗಮನ ಸೆಳೆದಿದ್ದು ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಸದ್ದು ಮಾಡಿದ್ದು ಯಾವಾಗಪ್ಪ ಅಂದ್ರೆ ಹೆಚ್ಚು ಕಡಿಮೆ ಎರಡ್ ಸಾವಿರದ ಹದಿನಾರು ಹದಿನೇಳರ ಸಂದರ್ಭದಲ್ಲಿ. ಅದಕ್ಕೆ ಕಾರಣ ಏನಪ್ಪಾ ಅಂದ್ರೆ Anant ambani ಮುಂಚೆ ಬರೋಬ್ಬರಿ ಇನ್ನೂರ ಎಂಟು ಕೆ ಜಿಯಷ್ಟು ತೂಕ ಇರ್ತಾರೆ. ಇದ್ದಕ್ಕಿದ್ದ ಹಾಗೆ Anant ambani ಫುಲ್ ವೀಕ್ ಆಗಿಬಿಟ್ಟಿರ್ತಾರೆ, ಅಂದ್ರೆ ಕಂಪ್ಲೀಟ್ ಸ್ಲಿಮ್ ಆಗಿರ್ತಾರೆ. ಆ ಫೋಟೋ ವಿಪರೀತ ವೈರಲ್ ಆಗೋದಕ್ಕೆ ಶುರುವಾಯಿತು. ಹೇಗಪ್ಪ ಇಷ್ಟು ಸ್ಲಿಮ್ ಆಗೋದಕ್ಕೆ ಸಾಧ್ಯ, ದುಡ್ಡಿದ್ ಬಿಟ್ರೆ ಏನು ಬೇಕಾದ್ರೂ ಮಾಡಬಹುದಾ ಎನ್ನುವ ರೀತಿಯಲ್ಲಿ ಚರ್ಚೆ ಆಗೋದಕ್ಕೆ ಶುರುವಾಯಿತು. ಬರೋ ಬರೋಬ್ಬರಿ ಹದಿನೆಂಟು ತಿಂಗಳಲ್ಲಿ ನೂರ ಎಂಟು ಕೆ ಜಿಯಷ್ಟು ತೂಕವನ್ನು ಇಳಿಸ್ಕೊಂಡು ಬಿಟ್ಟಿದ್ರು. ಹದಿನೆಂಟು ತಿಂಗಳಲ್ಲಿ ನೂರ ಎಂಟು ಕೆಜಿ ತೂಕ ಇಳಿತ ಸಾಮಾನ್ಯ ಸಂಗತಿಯ ಅಲ್ವೇ ಅಲ್ಲ. ಅದು ಕೂಡ ಶಸ್ತ್ರಚಿಕಿತ್ಸೆ ಇಲ್ಲದಂತೆ, ಯಾವುದೇ ಸರ್ಜರಿಗೆ ಒಳಗಾಗದೆ ಕೇವಲ ಡಯಟ್ ಮೂಲಕವೇ ನೂರ ಎಂಟು ಕೆಜಿ ತೂಕವನ್ನು ಇಳಿಸ್ಕೊಂಡಿದ್ರು. ಅದಾದ ಬಳಿಕ ಮತ್ತೊಮ್ಮೆ Anant ambani ಎಲ್ಲರ ಕಣ್ಣು ಅವರ ಮೇಲೆ ಬೀಳುವಂತೆ ಮಾಡಿದ್ದು ಯಾವಾಗಪ್ಪ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಎಂಗೇಜ್ಮೆಂಟ್ ಫೋಟೋಗಳ ಮೂಲಕ.
Radhika merchant ಜೊತೆಗೆ ಅವ್ರು ಎಂಗೇಜ್ಮೆಂಟ್ ಮಾಡ್ಕೊಂಡಿದ್ರು. ಆ ಫೋಟೋ ಮತ್ತೆ ಸಿಕ್ಕಾಪಟ್ಟೆ ವೈರಲ್ ಆಗ್ಬಿಟ್ಟಿತ್ತು. ಅದರಲ್ಲಿ Anant ambani ವಿಪರೀತ ದಪ್ಪ ಕಾಣಿಸ್ತಾ ಇದ್ರೆ ಅವರ ಪಕ್ಕದಲ್ಲಿದ್ದಂಥ Radhika merchant ಸ್ಲಿಮ್ ಆಗಿ ಕಾಣಿಸ್ತಾ ಇದ್ರು. ಆಗ ಮತ್ತೆ ಜನ ಚರ್ಚೆ ಮಾಡೋದಕ್ಕೆ ಶುರು ಮಾಡ್ಕೊಂಡ್ಬಿಟ್ರು, ಅಷ್ಟೊಂದು ತೂಕ ಇಳಿಸ್ಕೊಂಡಿದ್ರಲ್ಲ ನೂರ ಎಂಟು ಕೆಜಿ, ಮತ್ತೆ ಹೇಗಪ್ಪ Anant ambani ತೂಕ ಅಷ್ಟರ ಮಟ್ಟಿಗೆ ಗೇನ್ ಆಯ್ತು ಅಂತ. ಈಗಿನ ಮದುವೆ ಸಮಾರಂಭದಲ್ಲೂ ಕೂಡ Anant ambani ತುಂಬಾ ದಪ್ಪನಾಗಿ ಕಾಣಿಸ್ಕೊಳ್ತಾ ಇದ್ದಾರೆ. ಈ ರೀತಿಯಾಗಿ Anant ambani weight loss ಮಾಡ್ಕೊಂಡ್ರೂ ಕೂಡ ಮತ್ತೆ ಮತ್ತೆ ವೆಯ್ಟ್ ಗೇನ್ ಆಗೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ ಅವರಿಗಿರುವಂತ ಆರೋಗ್ಯ ಸಮಸ್ಯೆ. ಅವರು ತುಂಬಾ ಗಂಭೀರವಾದಂಥ ಅಸ್ತಮಾ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ. ಆ ಅಸ್ತಮಾ ಸಮಸ್ಯೆಯಿಂದ ಹೊರಬರೋದಕ್ಕೆ ಅವರಿಗೆ ನಿರಂತರವಾಗಿ ಸ್ಟಿರಾಯ್ಡ್ ಅನ್ನು ನೀಡಲಾಗ್ತಿತ್ತು. ಆ ಸ್ಟಿರಾಯ್ಡ್ನ ಎಫೆಕ್ಟ್ ಎನ್ನುವಂತೆ Anant ambani ಎಷ್ಟೇ ತಮ್ಮ ತೂಕವನ್ನ ಇಳಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟರೂ ಕೂಡ ಆ ತೂಕ ಇಳಿತಾ ಇಲ್ಲ. ಅದರ ಬದಲಾಗಿ ಮತ್ತೆ ಮತ್ತೆ ತೂಕ ಜಾಸ್ತಿ ಆಗ್ತಾ ಇದೆ. ಅದು ಯಾವ ಹಂತಕ್ಕೆ ಹೋಗುತ್ತೆ ಅಂತ ಅವರಿಗೆ ಅಂದಾಜು ಮಾಡೋದಕ್ಕೂ ಕೂಡ ಸಾಧ್ಯ ಆಗ್ತಾ ಇಲ್ಲ. ನೀತಾ ಅಂಬಾನಿ, Anant ambani ಅವರ ತಾಯಿ, ಸಂದರ್ಶನವೊಂದರಲ್ಲಿ ಈ ವಿಚಾರವನ್ನ ಹೇಳ್ಕೊಂಡಿದ್ರು. ಜೊತೆಗೆ ಈ ಅಸ್ತಮಾ ಸಮಸ್ಯೆಯನ್ನ ನಿವಾರಿಸೋದಿಕ್ಕೆ ಬಹಳ ಪ್ರಯತ್ನ ಪಟ್ಟರು ಕೂಡ ಅದನ್ನು ಕಂಪ್ಲೀಟ್ ಕ್ಯೂರ್ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅಷ್ಟೆಲ್ಲ ಹಣ ಇದ್ರೂ ಕೂಡ, ಎಲ್ಲಿ ಬೇಕಾದರೂ ಟ್ರೀಟ್ಮೆಂಟ್ ಕೊಡಿಸುವಂತ ಕೆಪಾಸಿಟಿ ಇದ್ರೂ ಕೂಡ ಅವರಿಗೆ ಸಾಧ್ಯ ಆಗ್ತಾ ಇಲ್ಲ. ಮತ್ತೊಂದು ದೇಹದ ತೂಕ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಜನ ಅಪಹಾಸ್ಯ ಮಾಡ್ತಿರ್ತಾರಂತೆ. ಅಷ್ಟು ಶ್ರೀಮಂತರ ಮಗ ನೋಡಿ ಎಷ್ಟು ದಪ್ಪಗಿದ್ದಾನೆ, ಹಾಗಿದ್ದಾನೆ, ಹೀಗಿದ್ದಾನೆ ಅಂತ ಹೇಳಿ. ಆದ್ರೆ ಅಷ್ಟು ಶ್ರೀಮಂತರಾಗಿದ್ರು ಕೂಡ, ಅಷ್ಟೆಲ್ಲ ಹಣ ಇದ್ದರೂ ಕೂಡ ಅವರಿಗೆ ಆ ಹಣದಿಂದ ದೇಹದ ತೂಕವನ್ನ ಪರ್ಮನೆಂಟ್ ಆಗಿ ಇಳಿಸೋದಿಕ್ಕೆ ಸಾಧ್ಯ ಆಗ್ತಿಲ್ಲ. ಅವರು ದೇಹದ ತೂಕವನ್ನ ಇಳಿಸಿದ್ರು ಕೂಡ ಅದು ತಾತ್ಕಾಲಿಕ ಆಗ್ತಿದೆಯೇ ಹೊರತಾಗಿ ಪರ್ಮನೆಂಟ್ ಆಗಿ ಇಳಿಸೋದಿಕ್ಕೆ ಸಾಧ್ಯ ಆಗ್ತಾನೆ ಇಲ್ಲ. ಇದು Anant ambaniಯವರ ಆರೋಗ್ಯ ಸಮಸ್ಯೆ. ಈ ಆರೋಗ್ಯ ಸಮಸ್ಯೆಯಿಂದ ಅವರ ಕುಟುಂಬ ಸಾಕಷ್ಟು ಸಫರ್ ಆಗಿದೆ. ಅವರು ಬೇರೆ ಬೇರೆ ರೀತಿಯ ಪ್ರಯತ್ನವನ್ನ ಪಟ್ಟಿದ್ದಾರೆ, ಆದರೆ ಸಾಧ್ಯ ಆಗ್ತಿಲ್ಲ. ಈ ಕಾರಣಕ್ಕಾಗಿ ನಿನ್ನೆ mukesh ambani ಕಣ್ಣೀರನ್ನ ಹಾಕೋದಿಕ್ಕೆ ಶುರು ಮಾಡ್ಕೊಂಡ್ರು. ಈಗ Anant ambani ಪತ್ನಿ ವಿಚಾರಕ್ಕೆ ಬರೋಣ. Radhika merchant. ತುಂಬಾ ಜನರಿಗೆ ಪ್ರಶ್ನೆ, ಯಾರಿವರು Radhika merchant? Anant ambani ಹಣಕ್ಕೋಸ್ಕರ ಅವರು ಹಿಂದೆ ಬಿದ್ದುಬಿಟ್ರ ಹಾಗೆ ಹೀಗೆ ಅಂತ. ಅಸಲಿ ವಿಚಾರ ಬೇರೆ. Radhika merchant ಸಾಮಾನ್ಯ ಹುಡುಗಿ ಅಲ್ಲ. ಅವರ ತಂದೆ ವೀರೇನ್ ಮರ್ಚೆಂಟ್ ಅಂತ ಹೇಳಿ ಈ ಹೆಲ್ತ್ ಕೇರ್ ಬ್ರ್ಯಾಂಡ್, ಒಂದು ಲೀಡಿಂಗ್ ಹೆಲ್ತ್ ಕೇರ್ ಬ್ರ್ಯಾಂಡ್ ಇದೆ ನಮ್ಮ ದೇಶದಲ್ಲಿ, ಅದರ ಸಿಇಒ ಅವರು. ಅವರು ಕೂಡ ಸಾವಿರಾರು ಕೋಟಿಯ ಒಡೆಯ. ಅವರ ಮಗಳೇ Radhika merchant. Anant ambani ಮತ್ತೆ Radhika merchant ಫ್ಯಾಮಿಲಿ ಫ್ರೆಂಡ್ಸ್. ಹಿಂದೆ ಗುಜರಾತ್ನಲ್ಲಿ ಅಂದ್ರೆ ಅವ್ರ ಚೈಲ್ಡ್ಹುಡ್ ಸಮಯದಲ್ಲೇ ಅವರಿಬ್ಬರು ಪರಿಚಯ ಆದಂಥವ್ರು. ಅದಾದ ಬಳಿಕವೂ ಕೂಡ ಅವರಿಬ್ಬರ ನಡುವೆ ಫ್ರೆಂಡ್ಶಿಪ್ ಇತ್ತು. ಫಾರಿನಲ್ಲಿ ಓದೋದಕ್ಕೆ ಹೋದ ಸಂದರ್ಭದಲ್ಲಿ ಆ ಸ್ನೇಹ ಹೋಗಿ ಪ್ರೀತಿಯ ರೂಪವನ್ನು ಪಡೆದುಕೊಂಡಿತ್ತು. ಅದಾದ ಬಳಿಕ ಪರಸ್ಪರ ಇಬ್ಬರು ಪ್ರೀತಿಸೋದಿಕ್ಕೆ ಶುರು ಮಾಡ್ಕೊಳ್ತಾರೆ. Anant ambaniಯ ಏಳು ಬೀಳು ಎಲ್ಲದಕ್ಕೂ ಕೂಡ ಸಾಥನ್ನ ಕೊಟ್ಟಂತವರು Radhika merchant. Anant ambani ತೆಳ್ಳಗಿದ್ದ ಸಂದರ್ಭದಲ್ಲೂ ಅವರ ಜೊತೆಗಿದ್ರು. Anant ambani weight ಗೇನ್ ಆಗಿ ಸಿಕ್ಕಾಪಟ್ಟೆ ದಪ್ಪ ಆದಂತ ಸಂದರ್ಭದಲ್ಲೂ ಕೂಡ ಅವರ ಜೊತೆಗೆ ಇದ್ದಂಥವರು. Anant ambaniಯ ಹಣವನ್ನ ನೋಡಿ Radhika merchant ಬಂದಂಥವರಲ್ಲ. ಅವರಿಬ್ರು ಹಿಂದಿನಿಂದಲೂ ಕೂಡ ಸ್ನೇಹ ಇತ್ತು. ಅವರ ಪರಸ್ಪರ ಕುಟುಂಬಕ್ಕೆ ಬಹಳ ಚೆನ್ನಾಗಿ ಪರಿಚಯ. Anant ambaniಯ ಆಗು ಹೋಗುಗಳು ಎಲ್ಲವನ್ನೂ ಕೂಡ Radhika merchant ತಿಳ್ಕೊಂಡಿದ್ರು. ಹೀಗಾಗಿ Anant ambaniಯ ಜೊತೆಗೆ ಪರಿಪೂರ್ಣವಾದಂಥ ಪ್ರೀತಿಯಲ್ಲಿ ಬಿದ್ದು ಅದಾದ ಬಳಿಕ ಇಬ್ಬರೂ ಕೂಡ ಮದುವೆ ಆಗ್ತಿದ್ದಾರೆ. ಇನ್ನು ಕೋಟಿ ಒಡೆಯ ಅನ್ನೋ ಕಾರಣಕ್ಕಾಗಲ್ಲ, Radhika merchant ಲಕ್ಸುರಿ ಲೈಫನ್ನು ಲೀಡ್ ಮಾಡೋದಕ್ಕೆ Anant ambaniಯನ್ನೇ ಮದುವೆ ಆಗುವಂತ ಅವಶ್ಯಕತೆ ಇಲ್ಲ. ಅವರ ತಂದೆಯು ಕೂಡ ಕೋಟಿ ಕೋಟಿ ಒಡೆಯನೇ. ಹೀಗಾಗಿ ಇಬ್ಬರೂ ಕೂಡ ಪ್ರೀತಿಸಿ ಮದುವೆ ಆಗ್ತಿದ್ದಾರೆ.
ಇನ್ನು Radhika merchant ಬಡತನದ ಹಿನ್ನೆಲೆ ಅದು ಇದು ಅನ್ನೋದು ಎಲ್ಲವೂ ಕೂಡ ಊಹಾಪೋಹ. ಇದು Anant ambani ಅವರಿಗೆ ಸಂಬಂಧಪಟ್ಟಂತ ಒಂದಷ್ಟು ಸಂಗತಿ. ಒಂದು ವೇಳೆ ನಿಮ್ಮಲ್ಲಿ ತುಂಬಾ ಜನರಿಗೆ ಈ ಸುದ್ದಿ ಇಷ್ಟ ಆಗದೆ ಇರ್ಬೋದು, ಇದ್ಯಾವುದೋ ಶ್ರೀಮಂತರ ಕತೆ ಹಾಗೆ ಹೀಗೆ ಅಂತೇಳಿ. ಶ್ರೀಮಂತರ ಕಥೆಯೇ, ಆದರೆ ಇಲ್ಲಿ ನಾವು ತಿಳ್ಕೊಳ್ಬೇಕಾಗಿರುವಂಥ ಸಂದೇಶ ಅಂದ್ರೆ ಹಣ ಇದ್ದ ಮಾತ್ರಕ್ಕೆ ಏನು ಮಾಡೋದಕ್ಕೂ ಸಾಧ್ಯ ಆಗೋದಿಲ್ಲ ಅಂತ. ನಾವು ಸಾಧಾರಣವಾಗಿ ಹೇಳ್ತಿರ್ತೀವಿ, ನೀನೇನು ಅಂಬಾನಿ ಮಗನ, ನೀನೇನು ಅಂಬಾನಿಯಾ ಅಂತ. ನಾವು ಯಾವುದಕ್ಕೆ ಉದಾಹರಣೆ ಕೊಡ್ತೀವಿ ಅಂದ್ರೆ ಶ್ರೀಮಂತರು ಅನ್ನೋದಕ್ಕೆ ಅಂಬಾನಿ ಅಂತ ಉದಾಹರಣೆಯನ್ನು ಕೊಡ್ತೀವಿ. ಆದ್ರಷ್ಟು ಶ್ರೀಮಂತರಾದರೂ ಕೂಡ ಒಂದಷ್ಟು ಸಮಸ್ಯೆ ಆದಾಗ ಆ ಶ್ರೀಮಂತಿಕೆಯಿಂದ ಆ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ಒಂದು ವೇಳೆ ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. Thank you.